ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಂಯುಕ್ತರ ಆಶ್ರಯದಲ್ಲಿ ಈ ದಿನ ನಾವು ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧ ದಿನವನ್ನು ಆಚರಿಸ್ತಿದ್ದೇವೆ. ಈ ಕಾರ್ಯಕ್ರಮದ ಅಂಗವಾಗಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಗೌರವಾನ್ವಿತ ಹಿರಿಯ ಶ್ರೀ ನ್ಯಾಯಾಧೀಶರಾದಂತಹ ಕಮಲಾಕ್ಷ ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಗೌರವಾನ್ವಿತ ಮೂರನೇ ಹೆಚ್ಚುವರಿ ನ್ಯಾಯಾಧೀಶರಾದಂತಹ ಸರಿತಾ ಕುಮಾರಿ ಸಾಹೇಬರು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಹಾಗೂ ಗೌರವಾನ್ವಿತರು ಕೃತಿಕಾ ಸಾಹೇಬರು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾದಂತಹ ಅಂಬಿಕಾ ಮೇಡಮ್ ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಸೌರಿಯಪ್ಪನವರು ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ವಕೀಲರ ಸಂಘದ ಕಾರ್ಯದರ್ಶಿಗಳಾದಂತಹ ಬಸವಣ್ಣವರು ಆಗಮಿಸಿದ್ದಾರೆ.
ಸಹೋದರ ಸಹೋದರಿ ನ್ಯಾಯಾಧೀಶರೇ, ವಕೀಲ ಮಿತ್ರರೇ, ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ ಉದ್ದೇಶ ಏನಂದರೆ, ಅದಕ್ಕಿಂತ ಮೊದಲೇ ಒಂದು ಅದರ ಒಂದು ಪೀಠಿಕೆ ಹೇಗೆ ಅಂದರೆ, ನಮಗೊಂದು ದುರಾಸೆ ಅಂದರೆ ಮಕ್ಕಳನ್ನು ಕೆಲಸಕ್ಕೆ ಸೇರಿಸಿಬಿಟ್ರೆ ನಮಗೆ ಕಡಿಮೆ, ದೊಡ್ಡವರು ಮಾಡುವಷ್ಟೇ ಕೆಲಸನ ಅವರು ಮಾಡ್ತಾರೆ, ಆದರೆ ಕಡಿಮೆ ವೆಚ್ಚ ಕೊಟ್ಟರೆ ಸಾಕು ಅಂತೇಳಿ. ಆ ಮುಖಾಂತರ ನಾವು ಆ ಮಕ್ಕಳ ಭವಿಷ್ಯವನ್ನು, ಮಕ್ಕಳ ಬಾಲ್ಯತನವನ್ನು ನಾವು ಕಸಿದುಕೊಳ್ಳೋದು. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಂದು ಬಾಲ್ಯ ಅನ್ನೋದು ತುಂಬ ಇಂಪಾರ್ಟೆಂಟು. ಆಟ ಆಡಲಿಕ್ಕೆ ಬೇಕು, ಆಟ ಪಾಠಕ್ಕೆ ಬೇಕಾದ ಸಮಯ ನಾವು ಯಾವುದೇ ಕಾರಣಕ್ಕೂ ನಾವು ಕಾರ್ಮಿಕ ಪದ್ಧತಿಗೆ ಉಪಯೋಗಿಸಿಕೊಳ್ಳುವುದು ತಪ್ಪಾಗ್ತದೆ. ಅದು ಒಫೆನ್ಸ್ ಕೂಡ ಹೌದು. ಯಾವುದಾದ್ರೂ ಈಗ ನಮಗೆ ಬಾಲಕಾರ್ಮಿಕರು ಕಂಡು ಬಂದಾಗ ನಾವೇನು ಮಾಡಬೇಕಂದ್ರೆ, ಅದು ನಮಗೆ ಸಂಬಂಧಪಟ್ಟದ್ದಂತ ನಾವು ಹೋಗೋದಲ್ಲ, ಸಹಾಯವಾಣಿ ನಂಬರ್ಗಳುಂಟು, ಅಲ್ಲಿಗೆ ನಾವು ಮಾಹಿತಿ ಕೊಡಬೇಕಾಗ್ತದೆ. ಮಕ್ಕಳಿಗೆ ಈಗ ಕಡ್ಡಾಯವಾಗಿ ಈಗ ನಾವು ಮೊದಲು ನೋಡಿದಷ್ಟು ಬಡತನ ಈಗ ಏನಿಲ್ಲ. ಈಗ ಅಂದರೆ ಎಲ್ಲದಕ್ಕೂ ಕೂಡ ಫ್ರೀ ಉಂಟು. ಈಗ ಎಜುಕೇಷನ್ 14 ವರ್ಷ ತನಕ ಕಂಪಲ್ಸರಿ ಆಗಿದೆ. ಸರ್ಕಾರವೇ ವಿದ್ಯಾಭ್ಯಾಸಕ್ಕೆ ಖರ್ಚು ಭರಿಸುವ ಕಾರಣ ಯಾವುದೇ ತಂದೆ ತಾಯಿ ಕೂಡ ನನಗೆ ಬಡತನ ಉಂಟು ಅಂತೇಳಿ ಆ ಮಗುವನ್ನು ಸ್ಕೂಲಿಗೆ ಅವಾಯ್ಡ್ ಮಾಡೋದು ತಪ್ಪು, ಮಾಡಲೂಬಾರ್ದು. ಮತ್ತು ನಮ್ಮ ದುರಾಸೆಗೆ ಬೇಕಾಗಿ ನಾವು ಮಕ್ಕಳನ್ನು ಯಾವುದೇ ಕಾರಣಕ್ಕೆ, ಯಾವುದೇ ಒಂದು ಕಾರ್ಖಾನೆ ಇರ್ಬೋದು ಅಥವಾ ಯಾವುದೇ ಒಂದು ಆದಾಯದ ಮೂಲಕ್ಕಾಗಿ ಮಕ್ಕಳನ್ನು ನೋಡಬಾರ್ದು. ಅಂಥ ಒಂದು ಸನ್ನಿವೇಶನ ಘಟನೆಯನ್ನು ಕಂಡಾಗ ನಾವು ಖಂಡಿತವಾಗಿ ಸಹಾಯವಾಣಿಗೆ ಒಂದು ಕರೆ ಮಾಡಿ ಸಂಬಂಧಪಟ್ಟ ಇಲಾಖೆಯವರು ಬಂದಾಗ ಅವ್ರನ್ನು ರಕ್ಷಣೆ ಮಾಡ್ತಾರೆ ಅವರಿಗೆ. ಆ ಮುಖಾಂತರ ಆ ಪದ್ಧತಿಯನ್ನು, ಅಂದರೆ ಬಾಲಕಾರ್ಮಿಕ ಪದ್ಧತಿಯನ್ನು ನಾವು ಆದಷ್ಟು ಕಡಿಮೆ ಮಾಡೋಣ. ನಮ್ಮ ಈ ಒಂದು ಸೇವೆಯ ಜೊತೆಗೆ ಮಕ್ಕಳ ಭವಿಷ್ಯವನ್ನು ಕೂಡ, ಯಾಕೆಂದರೆ ಇವತ್ತಿನ ಮಕ್ಕಳ ಮುಂದಕ್ಕೆ ಪ್ರಜೆಗಳಾಗಿ ಬರ್ತಾರೆ ಅವರು, ಅವರನ್ನು ಕೂಡ ನಾವು ಸಮಾಜದ ಮುಖ್ಯವಾಹಿನಿ ತರಬಹುದು. ಇಲ್ಲಾಂದರೆ ಯಾವುದೋ ಒಂದು ನಾಲ್ಕು ಕೋಣೆಗಳಲ್ಲಿ ಅವರು ಕೆಲಸ ಮಾಡಿಕೊಂಡಾಗ ಅವರ ಬಾಲ್ಯ ಸಂಪೂರ್ಣ ಅದರಲ್ಲೇ ಹೊರಟೋಗ್ತದೆ, ವಿದ್ಯಾಭ್ಯಾಸ ಸಿಗೋದಿಲ್ಲ. ಮುಂದಕ್ಕೆ ಸಣ್ಣ ಏಜಿಗೆ ಅವನಿಗೆ ದೊಡ್ಡ ಕಾಯಿಲೆಗಳು ಬಂದು ಏನಾದರೂ ಅನಾಹುತ ಆಗುವ ಸಂಬಂಧಗಳುಂಟು. ಆ ಕಾರಣ ಬಾಲಕಾರ್ಮಿಕ ಪದ್ಧತಿ ಸಂಪೂರ್ಣವಾಗಿ ನಶಿಸಿ ಹೋಗಬೇಕು ಅಂತೇಳಿ ನಮ್ಮ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತೀವಿ.
ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನವಾದ ಇಂದು ಪ್ರಮಾಣ ಮಾಡುತ್ತೇನೆ.
ದುಡಿಮೆ ಬೇಡ ಹೇಳಿ, ದುಡಿಮೆ ಬೇಡ, ಶಿಕ್ಷಣ ಬೇಕು. ದುಡಿಮೆ ಬೇಡ, ಶಿಕ್ಷಣ ಬೇಕು.
ತಾಲೂಕು ಆಡಳಿತ, ತಾಲ್ಲೂಕು ಕಾನೂನು ಸೇವಾ ಸಮಿತಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಕಾರ್ಮಿಕ ಇಲಾಖೆ ವತಿಯಿಂದ ಈ ದಿನದಂದು ಬಾಲಕಾರ್ಮಿಕ ವಿರೋಧಿ ದಿನಾಚರಣೆಯ ಅಂಗವಾಗಿ ಜಾಗೃತಿ ಮೂಡಿಸುವ ಸಲುವಾಗಿ ಜಾಥಾವನ್ನು ಆಯೋಜಿಸಿದ್ದು, ಈ ಸಂದರ್ಭದಲ್ಲಿ ಕೆಲವು ಅಂಶಗಳನ್ನು ಪ್ರಸ್ತಾಪಿಸಲು ಬಯಸುತ್ತೇನೆ. ಬಾಲಕಾರ್ಮಿಕತೆ ಅಂದರೆ 14 ವರ್ಷದ ಒಳಗಿನ ಮಕ್ಕಳು ದುಡಿಮೆಯಲ್ಲಿ ತೊಡಗಿರೋರನ್ನು ಬಾಲಕಾರ್ಮಿಕರಂತ ನಾವು ಹೇಳ್ತೀವಿ. ಅದೇ ರೀತಿ ಕಿಶೋರಾವಸ್ಥೆ ಕಾರ್ಮಿಕರು ಅಂದರೆ 14ರಿಂದ 18 ವರ್ಷದಿಂದ ದುಡಿಯುವಂಥ ಮಕ್ಕಳನ್ನ ನಾವು ಕಿಶೋರ ಕಾರ್ಮಿಕರು ಅಂತೀವಿ. ಈ ಬಾಲಕಾರ್ಮಿಕನ ಅನಿಷ್ಟ ಪದ್ಧತಿಗೆ ಬಡತನವೇ ಮೂಲ ಕಾರಣ. ಈ ಬಡತನದಿಂದಾಗಿ ವಿದ್ಯಾಭ್ಯಾಸ ಕೊಡಿಸಲು ಅವಕಾಶ ಇಲ್ಲದಂತಹ ಪೋಷಕರು ಮಕ್ಕಳನ್ನು ದುಡಿಮೆಗೆ ಕಳಿಸಿ ಅವರ ಜೀವನೋಪಾಯವನ್ನು ಮಾಡೋದ್ರಿಂದ ಈ ಮಕ್ಕಳ ದುಡಿಮೆಯಿಂದ ಅವರ ಮೇಲೆ ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ನೈತಿಕವಾಗಿ ಅವರು ಶೋಷಣೆಗೆ ಒಳಪಡುತ್ತಾರೆ. ನಮ್ಮ ಸಂವಿಧಾನದ ಪಿತಾಮಹರಾದ ಡಾಕ್ಟರ್ BR Ambedkar ಸಾಹೇಬರವರು ಅವರು ಸಂವಿಧಾನದಲ್ಲಿ ಶಿಕ್ಷಣವನ್ನು ಒಂದು ಆರ್ಟಿಕಲ್ 21A ನಲ್ಲಿ ಮೂಲಭೂತ ಹಕ್ಕಾಗಿ ಶಿಕ್ಷಣ, ಮಕ್ಕಳಿಗೆ ಶಿಕ್ಷಣ ಮೂಲಭೂತ ಹಕ್ಕು ಹಾಗೂ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣವನ್ನು ಉಲ್ಲೇಖಿಸುತ್ತಾರೆ. ಇದರನ್ವಯ ಹಿಂದೆ ಸ್ವತಂತ್ರ ಪೂರ್ವ ನಮ್ಮ ದೇಶದಲ್ಲಿ ಮಕ್ಕಳಿಂದ ದುಡಿಮೆಗೆ ಒಳ ತಳ್ಳಿ ದೂಡಿ ಅವರನ್ನ ದುಡಿಮೆಗೆ ತಳ್ಳುತ್ತಿದ್ದುದು ವಾಸ್ತವಿಕವಾಗಿ ಅದು ಸತ್ಯ, ಮೀನ್ಸ್ ಅದು ರೂಢಿಯಲ್ಲಿತ್ತು. ಹೀಗಾಗಿ ಅಭಿವೃದ್ಧಿಗೊಂಡ ದೇಶಗಳು ನಮ್ಮ ದೇಶದಲ್ಲಿ ಉತ್ಪಾದನೆಗೊಂಡ ಅಂತ ವಸ್ತುಗಳನ್ನು ರಫ್ತು ಮಾಡಿಕೊಳ್ಳಲು ನಿರ್ಬಂಧ ಮಾಡಿರ್ತಾರೆ. ಈ ಕಾರಣದಿಂದಾಗಿ ಭಾರತ ಸರ್ಕಾರವು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅವ್ರನ್ನ ರಾಷ್ಟ್ರದ ಮುಖ್ಯವಾಹಿನಿ ಶಾಲೆಗೆ ತರಕ್ಕೋಸ್ಕರ 1983ರಲ್ಲಿ 86ರಲ್ಲಿ ಬಾಲಕಾರ್ಮಿಕ ನಿಷೇಧ ಹಾಗೂ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೆ ತಂತು. ಇದರಲ್ಲಿ ಯಾವುದೇ ಉದ್ದಿಮೆಗಳಲ್ಲಿ, ಅಪಾಯಕಾರಿ ಅಥವಾ ಅಪಾಯಕಾರಿ ಅಲ್ಲದ ಉದ್ದಿಮೆಗಳಲ್ಲಿ ಬಾಲಕಾರ್ಮಿಕರನ್ನು ಕೆಲಸ ಮಾಡಲು ಸಂಪೂರ್ಣವಾಗಿ ನಿಷೇಧಿಸಿದೆ. ಒಂದು ವೇಳೆ ಬಾಲಕಾರ್ಮಿಕರನ್ನು ನೇಮಿಸಿಕೊಂಡ ಮಾಲೀಕರಲ್ಲಿ ಕಂಡು ಬಂದಲ್ಲಿ ಅದು ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ.